ನಾಲ್ಕನೇ ತಾರೀಕಿಂದ ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಕೂಡ ಒಂದು ಜಾಗ ಮತ್ತು ವಿಜಿಟ್ ಮಾಡಿ ಬಹುಶಃ ನನ್ನ ಕಂಪ್ಲಿಯಲ್ಲಿ ಒಂದು ಸಮಾವೇಶ ಮಾಡಿದೆವು ಸಣ್ಣ ಪ್ರಮಾಣದಲ್ಲಿ ಒಂದು ಎರಡು ನಾಲ್ಕನೇ ತಾರೀಕು ಶನಿವಾರ ನಾವು ಶುಕ್ರವಾರ ಬಂದು ಕೆಲವೊಂದು ಜಾಗ ವಿಜಿಟ್ ಮಾಡಿ ಶನಿವಾರ ನಾಲ್ಕನೇ ತಾರೀಕು ಪೂರ್ವ ಮಾಡಿ ಮತ್ತು ಆರನೇ ತಾರೀಕು ಎರಡನೇ ಹಂತದ ಈಗ ನಮ್ಮ ವಾರೂಮ್ದಲ್ಲಿ ರಾಜ್ಯ ಮಟ್ಟದ ಎಲ್ಲ ಸಲಲ್ಲಿ ಒಂದು ಬರೀ ಇಡೀ ಜಿಲ್ಲೆ ಜಿಲ್ಲೆ ಅಲ್ಲ ಇಡೀ ರಾಜ್ಯದಲ್ಲ ಮೂಲ ಬಂತ ಎಲ್ಲ ತಗೊಂಡು ಸೆಕೆಂಡ್ ಹಂತದಲ್ಲಿ ಜೆ ಪಿ ಸಿಗೆ ಆರು ಅಥವಾ ಏಳನೂ ತಾರೀಕು ದಿಲ್ಲಿ ಮತ್ತೆ ಎರಡನೇ ಬಾರಿ ವರದಿ ಸಲ್ಲಿಸ್ತೀವಿ ನಾವು ಆರು ಅಥ್ವ ಏಳು ತಾರೀಕು ಆ ಬರೀ ಭಾರತೀಯ ಜನತಾ ಪಕ್ಷ ಮಾತ್ರ ಎಂತ ಪಕ್ಷಾತೀತ ಮತ್ತು ಇದು ಮುಸಲ್ಮಾನರು ಸಹ ಅಣ್ಣ ಆಗಿದೆ ಒಪ್ಪಿನಲ್ಲಿ ಹಿಂದೂ ಮುಸ್ಲಿಮ್ದಲ್ಲಿ ಭಾವನೆ ಒಂದು ಕೆಲವೊಂದು ಜನ ಈ ಮುಸಲ್ಮಾನ್ ವಿರೋಧಿ ಕಾಂಗ್ರೆಸ್ ಇರೋದಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡ್ತಾರೆ ಇದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೇ ಈ ಓಫ್ನಲ್ಲಿ ಮುಸಲ್ಮಾನಿಗೂ ಹೆಣ್ಣೆ ಆಗಿದೆ ಹಿಂದೂಗಳ ಹೆಣ್ಣೆ ಆಗಿದೆ ಮಠ ಮಂದಿರಗಳಾಗಿದೆ ಮತ್ತು ಅವ್ರ ಮಸೂದೆ ತೀರಿಸಿ ಪ್ರಾಪರ್ಟಿ ಪ್ರಾಪರ್ಟಿಸುತ್ತೆ ಒಪ್ಪತ್ತು ಅವ್ರಿಗೂ ಎರಡು ಎರಡೂ ಸಮಾಜಕ್ಕೆ ನ್ಯಾಯಯುತ ಒಂದು ಈ ಕರಾಳ ಕಾಣ ಪೂರ್ವ ರದ್ದು ಆಗಬೇಕು ಅನ್ನೋದು ನಮ್ಮ ಸಂಪೂರ್ಣ ಹೋರಾಟ ಮಾಡೋದು ಅದಕ್ಕೆ ಯತ್ನಾಳು ನಮ್ಮ ನೇತೃತ್ವದಲ್ಲಿ ಒಂದು ಟೀಮ್ ಆಗಿ ಮಾಡಿ ಕೆಲಸ ಮಾಡ್ತೇವೆ ಅದಕ್ಕೆ ನಾವು ಪ್ರಧಾನಮಂತ್ರಿ ಮೋದಿ ಅವರು ಮುಂದಿನ ದಿನದಲ್ಲಿ ದೇಶದಲ್ಲಿ ಕರಾಳ ಕಾಣ ಒಂದು ಪೂರ್ವ ಸಂಪೂರ್ಣ ವಿಶ್ವಾಸತೆ ನೋಡಿ ಯಾರು ಹಾಕೋರು ಈಗ ನಮ್ಮ ಮಧ್ಯದ ಪಕ್ಷಾತೀತದ ಯಾರೇ ಬಂದು ಸ್ವಾಗತ ಇದು ಒಂದು ಕೆಲವೊ ಈ ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾರೆ ನಾವು ಯತ್ನಾಳ ಮೊದಲೇ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ಬಂದು ಎಲ್ಲ ಜಾಯ್ನ್ ಆದರು ಎಲ್ಲರೂ ಬರ್ಬೋದು ಅದರಲ್ಲಿ ನೀವು ಏನು ನೀವು ಕ್ವಶನ್ ಮಾರ್ಕ್ ಕೇಳಿದ್ರಲ್ಲ ಅದಕ್ಕೆ ಎಲ್ಲ ಅವರಿಗೂ ಸಂಪು ಈ ಮಾಧ್ಯಮ ಮುಖಾಂತರ ಅಗೊಂಡು ಮಾಡ್ತಿರಲ್ಲ ಆನಂದ್ ಸಿಂಗ್ ಬರುವುದು ವಿಜೇಂದ್ರ ಬರುವುದು ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಾಯಕರು ಬಂದಿದ್ರಲ್ಲಿ ಪಾಲ್ಗೊಳ್ಳಬೇಕು ಈ ಮುಖಾಂತರ ಮನವಿ ಮಾಡ್ತೀನಿ